ಸರಸ್ವತಿ, ಸರಸ್ವತಿ, ಸರಸ್ವತಿ,
ಅಯ್ಯೋ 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 ಅಯ್ಯೋ, ಉತ್ತುರು ಬೀರಿ ಬೀರಿ ತಪತಿ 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 ಬೊಕ್ಕೊಂತವನು. ಏನ್ ತಿತ್ತಪ್ಪ, ಏನ್ ತಿತ್ತಲ್ಲ?
ಏಯ್ ಬೇಗ ಬಾ, ನಿಂಗೊಂದು ಖುಷಿಯಾದ ಸುದ್ದಿ ಹೇಳ್ತೀನಿ.
ತುದಿನ ಬತ್ತಿಗೆ ನಾದ ಎಂದ ನೀನು?
ನಿಂಗೆ ದೂರಾಂಕಾರ, ನಿಂಗೆ ದೂರಾಂಕಾರ ಜಾಸ್ತಿ ನಿಂಗೆ.
ಏನ್ ಹೇಳು?
ಇವತ್ತು ಎರಡು ಖುಷಿಯಾದ ಸುದ್ದಿ ನಿಂಕ.
ಓಹೋ, ಒಂದಲ್ಲ ಅಂತ ಎಲ್ದು ಅದೇನು ಹೇಳಪ್ಪ.
ನಮ್ಮ ಇ ಒ ಫೋನ್ ಮಾಡಿದ್ರು, ಹಾಂ, ಇದರಿಂದ chikkaballapuraದಿಂದ, ಸೋಮವಾರದಿಂದ ಕೆಲ್ಸಕ್ಕೆ ಹೋಗಪ್ಪ ಅಂತ ಹೇಳಿದ್ರು.
ಚತ್ತಕ
ಹ್ಞೂ, ಅದ್ಯಾರೋ ವಯಸ್ಸಾದವರು ಹೋಗಿದ್ರಂತೆ, ರಿಕ್ವೆಸ್ಟ್ ಮಾಡ್ಕೊಂಡ್ರಂತೆ, ಅದಕ್ಕೋಸ್ಕರ ಸೇರಿಸ್ಕೊತಾ ಇದ್ದೀನಪ್ಪ ಕೆಲಸಕ್ಕೆ, ಸೋಮವಾರದಿಂದ ಕೆಲ್ಸಕ್ಕೆ ಹೋಗು ಅಂತ ಹೇಳಿದ್ರು.
ಹೋಯ್ತಾ ನೋಡು, ಯಾರು?
ಇನ್ಯಾರು, ನಮ್ಮ ಅಪ್ಪನ ಹೋಗಿರ್ತಾನೆ. ವಯಸ್ಸಾದವರು ಅಂತಂದ್ರೆ ನಮ್ಮ ಅಪ್ಪನೇ ತಾನೇ?
ಮುತ್ವಾಮರಪ್ಪ ಬಾಯಿ ನಿಮ್ ಲಪ್ಪನ್ಗ ಸರಿಯಾಗಿ ಮಾತಾಡಕ್ಕೆ ಬರಲ್ಲ, ಒಬ್ಬ ಆಫೀಸರ್ ಹತ್ರ ಹೋಗಿ ಮಾತಾಡ್ಬಿತಾನ. ನಮ್ಮ ಅಪ್ಪನ ಒಯ್ರೋದು, ನಮ್ಮ ಅಪ್ಪನ. ಹ್ಮ್, ಇನ್ಯಾರು ಅಲ್ಲ, ನಮ್ಮ ಅಪ್ಪನ ಒಯ್ರೋದು. ನಿಂಗೆ ಇವತ್ತು ತೆತ್ತ ತಿತ್ತ ಅಂದ್ರೆ ನಮ್ಮ ಅಪ್ಪನಿಂದಾನೆ.
ಏಯ್, ನಿಮ್ಮ ಅಪ್ಪನವರೇ ಕೆಲಸದಿಂದ ತೆಗೆದಾಕ್ಬಿಟ್ಟು ಇವಾಗ ಕೆಲಸ ಕೊಡಿಸ್ತಾರಾ?
ಬಾಯಿ ಬಾಯಿ ಮುತ್ತಂಬುರಕ್ ನೀನು. ಓಹೋ, ಒಯ್ತಾದೋಡು ಅಂತಂದ್ರೆ ಇನ್ಯಾರು ನಮ್ಮ ಅಪ್ಪನ ಸರಿಯಾಗಿ ಕೇಳಕ್ಕಾಯ್ತು ನೀನು ಹೆಂಗಿದ್ರು ಏನು ಅಂತ.
ಹಾಂ ಆಯ್ತು ಬಿಡು, ನಮ್ಮ ಅಪ್ಪನ ನಿಮ್ಮ ಅಪ್ಪನ ಯಾರೋ ಒಬ್ರು ಹೋಗಿದ್ರಲ್ಲ. ಆಮೇಲೆ ಇನ್ನೊಂದು ಸುದ್ದಿ, ಅದೇ ಹ್ಞೂ M L A M L A
ಏನು? M L A ಹೇಳು ಹೋಗ್ಬಿಟ್ನ?
ಏಯ್ ಪೂರ್ತಿ ಮಾತಾಡೋರ್ಗು ಹಂಗೆ ಕೇಳು. ನಮ್ಮ ಕಾರುಣ್ಯದು ಫೋಟೋ ಕಳಿಸಿದ್ದೆ, ಅವ್ರ ಮಗನಿರೋದು ಅಮೇರಿಕನಾಗೆ. ಇವಾಗ ಆ ಅಪ್ಪನು ಎಮ್ ಎಲ್ ಎ ಆಗಿ ನಿಂತ್ಕೊಂತಾನೆ ಮುಂದಿನ ಎಲೆಕ್ಷನ್ಗೆ. ಅವ್ರ ಮಗನ್ಗ ನಮ್ಮ ಕಾರುಣ್ಯ ಇಷ್ಟ ಆಗೋಳಂತೆ.
ನಿಂದಂದೆ ಬಾಯಿ ಮುತ್ತಂಬುರಪ್ಪ. ಹ್ಮ್, ಬಾಯಿ ಮುತ್ತಂಬುತ್ರ ನಂತ ನೆಮ್ಮದಿ. ಕಾರುಣ್ಯಕ ಇವಾಗ ಮಡುವೆ ಮಾರಕ್ಕ ಅಲ್ಲ ಅಚ್ಚೆ.
ಇಂಥ ಸಂಬಂಧ ಬಿಡ್ತಾನೆ, ಮುಂದೆ ಎಲೆಕ್ಷನ್ಗೆ ಅಯ್ಯಪ್ಪ ನಿಂತ್ಕೊಂತಾನೆ. ಆ ಹುಡುಗನವ್ರ ಅಪ್ಪನು ನಾಳೆ ಬರ್ತಾನೆ ಕಾರುಣ್ಯ ನೋಡಕ್ಕ. ಆ ಹುಡುಗರು ಅಮೇರಿಕನಾಗವನೆ, ಅಮೇರಿಕಾದಿಂದ ಬರ್ತಾನೆ ಅವನು. ಅವ್ರ ಅಪ್ಪನಿಗೆ ಒಪ್ಪಿಗೆ ಆಯ್ತಂದ್ರೆ ಹೆಸ್ರು ಬಲಗಳು ಎಲ್ಲ ಚೆನ್ನಾಗಿ ಬಂದವಂತೆ. ಇವಾಗ ನಿಮ್ಮ ಅಪ್ಪನ ಹೇಳಿದ್ನು ತಾನೆ, ರಾಮಕ್ಕೂ ಕಾರುಣ್ಯಕ್ಕೂ ಮದುವೆ ಮಾಡಲ್ಲ ಅಂತ. ರಾಮನು ಸರಿ ಆಯ್ತು ಮಾವ ಅಂತ ಹೇಳೋನೆ. ಇನ್ನೇನು ಇನ್ನೇನು ಹೇಳೋ, ಒಳ್ಳೆ ಮನೆಗೆ ಕೊಟ್ಟು ಮದುವೆ ಮಾಡೋಣ.
ಅಲ್ಲ, ಎಮ್ ಎಲ್ ಎ ಮಾಡಿದ್ರು ಎಲ್ಲವನಂತೆ?
ಅಮೇರಿಕ ಅಮೇರಿಕನಾಗವನಂತ ಕೆಲ್ಸಕ್ಕೆ ಹೋತಾನಂತೆ, ಹದಿನೈದು ಲಕ್ಷ ಅಂತೆ ತಿಂಗಳಿಗೆ ಸಂಬಳ.
ಅದು ಇದು ಲಚ್ಚ.
ಹ್ಞೂ, ಹದಿನೈದು ಲಕ್ಷ. ಇವಾಗ ಇವನು ಓದಿ ಪ ತಹಸೀಲ್ದಾರ್ ಪರೀಕ್ಷೆ ಬರೆದ್ರು ಇವನಿಗೆ ಸಂಬಳ ಬರೋದೆ ಒಂದೂವರೆಯಿಂದ ಎರಡು ಲಕ್ಷ ಸಂಬಳ ಬರ್ತದೆ. ನನ್ನ ಮಗಳು ಹದಿನೈದು ಲಕ್ಷ ಸಂಬಳ ತಗೊಂಡು ಪಾರಿನಾಗ ಆರಾಮಾಗಿ ಜೀವನ ಮಾಡ್ತಾಳೆ. ಹ್ಞೂ,
ಮುಂದೆ ಮಗನ ತೆಗಿಯೋಕಲ್ಲಲ್ಲಪ್ಪ ನಂಕ ಏನೋ ನಾವು ಒಂದೊಂದು ಉಕ್ಕಂಬುತ್ತಾನೆ.
ಎಮ್ ಎಲ್ ಎ ಅವ್ರ ಮಗನು ಪಾರಿನಾಗ ಅವನೇ ತಿಂಗಳಿಗೆ ಹದಿನೈದು ಲಕ್ಷ ಸಂಬಳ ಅಂತೆ. ಆಯ್ತಾ? ಹಾಂ, ನಾಳೆ ಬರ್ತಾನೆ ಅಯ್ಯಪ್ಪನು. ಆ ಅಯ್ಯಪ್ಪನ ನೋಡ್ಕೊಂಡು ಹೋಗಿ ತಿರ್ಗಿ ಮಗನ ಕರ್ಕೊಂಬರ್ತಾನೆ.
ಅಲ್ಲ ಪಾಪ, ನಾನು ಬೆಂಗಳೂರಿಗೆ ಹೋಗಿ ಒಂದು ವರ್ಷ ಟ್ರೈನಿಂಗ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಲಾಯರ್ದು. ಎಲ್ಲೆಲ್ಲ ಮಾಡಿ ನಾನು ಮಾಸ್ಟರ್ಸ್ ಮಾಡಿನೂ ಪ್ರಯೋಜನ ಇಲ್ಲಲ್ಲ ಅಂತ ನಾನು ಬೇಜಾರು ಮಾಡ್ಕೊಂಡಿದ್ದೀನಿ. ನೀವು ನೋಡಿದ್ರೆ ಮದುವೆ ಅಂತ ಇದ್ರಲ್ಲ ಪಾಪ.
ಪಾರಿನಾಗ ಮಾಡಮ್ಮ ನೀನು ಟ್ರೈನಿಂಗು, ಪಾರಿನಾಗ ಮಾಡು. ನಾಳೆ ಬರ್ತಾನೆ ಆ ಹುಡುಗನವ್ರ ಅಪ್ಪನು. ಇವಾಗ ನನ್ನ ಕೆಲಸನೂ ಬೇರೆ ಸಿಕ್ಕದೆ, ಸೋಮವಾರದಿಂದ ಕೆಲ್ಸಕ್ಕೂ ಹೋಗ್ತೀನಿ ನಾನು.
ಇವಾಗ ಒಂದು ವೇಳೆ ಈ ಮದುವೆ ಕ್ಯಾನ್ಸಲ್ ಆಯ್ತಂದ್ರೆ ನಾನು ಬೆಂಗಳೂರಿಗೆ ಟ್ರೈನಿಂಗ್ ಅಂತ ಓದ್ತೀನಿ ಪಾಪ. ಪಿ ಜಿಯಲ್ಲಿ ಇಟ್ಕೊಂಡು ನಾನು ಟ್ರೈನಿಂಗ್ ಮಾಡ್ತೀನಿ.
ಆಯಿತು, ಒಂದು ವೇಳೆ ಇದು ಮದುವೆ ಹಂಡ್ರೆಡ್ ಪರ್ಸೆಂಟ್ ಮದುವೆ ಆಗ್ತದೆ. ಯಾಕಂತಂದ್ರೆ ನಿನ್ನ ಒಪ್ಕೊಂಡವ್ರವ್ರು ಒಪ್ಕೊಂಡು ಹೆಸರು ಬಲಗಳೆಲ್ಲ ಕೇಳೋರು, ಹೆಸರು ಬಲಗಳೆಲ್ಲ ಚೆನ್ನಾಗಿ ಬಂದವೆ. ಹ್ಞೂ, ನಂಗೆ ಗ್ಯಾರಂಟಿ ಆಗ್ತದೆ.
ಮುಂದಿನ ವರ್ಷ ಎಲೆಕ್ಷನ್ಗೆ ನಿಂತ್ಕೊಂತಾವನ ಅಪ್ಪನು, ಆ ಹುಡುಗನವ್ರ ಅಪ್ಪನು ನಾಳೆ ಬರ್ತಾನೆ ಇರು ನೋಡಿ ಅಂತೆ. ಹುಡುಗನು ಹಂಗೆ ಇರೋದಂತೆ, ಚೆನ್ನಾಗವನೆ. ಫೋಟೋ ಕಳಿಸು ಅಂದರೆ ಕಳಿಸ್ತೀನಿ ಅಂತ ಹೇಳಿದ್ನ, ಕಳಿಸ್ತಾನೆ. ಫೋಟೋ ನಿಂಗೆ ನೋಡಿಸ್ತೀನಿ.
ಪಾಪ ಅದು ನಿಮ್ಮಿಷ್ಟ. ಒಂದು ವೇಳೆ ಈ ಮದುವೆ ಏನಾದರೂ ಕ್ಯಾನ್ಸಲ್ ಆದರೆ ನಾನು ಬೆಂಗಳೂರಿಗೆ ಲಾ ಟ್ರೈನಿಂಗ್ಗೆ ಹೋಗ್ಬೇಕು, ಆಯಿತಾ? ಕಳ್ಸ್ಕೊಡ್ತೀರಾ ನೀವು?
ಈ ಮದುವೆ ಕ್ಯಾನ್ಸಲ್ ಆದರೆ ಕಳಿಸ್ಕೊಡ್ತೀನಿ ಬಿಡಮ್ಮ. ಎಮ್ ಎಲ್ ಎ ಮನೆಗೆ ಸೊಸೆ ಆಗೋತೀಯ ನೀನು, ಯಾಕೆ ಕ್ಯಾನ್ಸಲ್ ಆಗ್ತದೆ?
ನಾನು ಹಂಗಲ್ಲ ಪಾಪ ಹೇಳ್ತಾ ಇರೋದು ನಿಮಗೆ. ಒಂದು ವೇಳೆ ಈ ಮದುವೆ ಕ್ಯಾನ್ಸಲ್ ಆದರೆ ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳ್ತಾ ಇರೋದು. ನೀವು ಹ್ಞೂ ಅಂತ ಹೇಳ್ರಿ.
ಆಯಿತು, ಇಲ್ಲಿರೋ ಬದಲು ಬೆಂಗಳೂರಾಗೆ ಆರಾಮಾಗಿ ಇತ್ಕೋ, ನನಗೂ ನೆಮ್ಮದಿಯಾಗಿರ್ತದೆ ಆಯಿತಾ? ಬೆಂಗಳೂರಾಗೆ ಟ್ರೈನಿಂಗ್ ಹೋಗಿ ಬಿಡು, ಪಿ ಜಿ ಒಳಗೆ ಇತ್ಕೊಂಡು.
ಸರಿ ಪಾಪ ಆಯಿತು.
ಅದೇ ತಡಿ ಪಾಪ ಆತು ಅಂತ ಹಂಗೆ ಹೇಳ್ಕೊಂಡು ಹೋಗ್ತಾ ಇದೀಯ ನೀನು?
ನನ್ನ ಮಗಳು ನನ್ನ ಮಗಳು ಯಾವತ್ತಿದ್ರೂ ನನ್ನ ಬಿಟ್ಕೊಡಲ್ಲ. ಹ್ಞೂ ಸರಿ, ನಾನು ಆ ತ್ರಾಟ ಹೋಗಿ ಬರ್ತೀನಿ.
ಈ ತರ ಇವಳು, ಈ ತರ ಇವನು, ಇವರಿಬ್ಬರ ಮಧ್ಯೆ ನಾನು. ಅಯ್ಯೋ, ನಂಗೆ ತಲೆನೋವು ಬಂದಿತ್ತದಮ್ಮ.
ಯಾಕಮ್ಮ ಇವಾಗ?
ಅಲ್ಲ, ಬೆಂಗಳೂರಿಗೆ ಹೋಗ್ತೀನಿ ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೆ ತಡಿ. ಇವಾಗ ಮಡುವೆಗ ಒಪ್ಕೊಂತ ಇದೆಯಲ್ಲೇ, ಏನ ಮರೋದ್ ನಾನು ನಿನ್ನ?
ಮದುವೆ ಆತೈತಾ? ಆತೈತಾ ಮದುವೆ ಹೋಗ್ಲಿ?
ಅವನು ಯಾರೋ ಎಮ್ಮ ಎಲ್ಲೇ ಏ ಅಂತೆ. ಹ್ಞೂ.
ಅಮ್ಮ ಸುಮ್ಮನೆ ಇರು, ಅವ್ರು ಬರಲಿ ಆಮೇಲೆ ಮಾತಾಡೋಣ, ಸರಿನಾ?
ಓ, ಇವಳೇನೋ ಎಮ್ಮ ಎಮ್ಮ ಎಲ್ಲ ಏ ಮಗಳನ್ನ ಮದುವೆ ಮಾಡ್ಕೊಂಡಂಗವಳೆ ನೋರಂಗಿದ್ರೆ. ಹ್ಞೂ, ನಾನು ನಮ್ಮ ನಾಮಕ್ ಗೊತ್ತು ಮದುವೆ ಮಾಡೋಣ ಅಂತ ನಾನು ಅನ್ಕಂದ್ರೆ ಈ ಎಮ್ ಎಲ್ ಎ ಮಗಳನ್ನ ಮದುವೆ ಆತಳಂತೆ ಇವಳು.
ಮಗಳಲ್ಲಮ್ಮ ಮಗನು.
ಯಾವ್ದೋ ಒಂದು.
Don't worry ಅಮ್ಮ, ನೀನು ಆರಾಮಾಗಿರಮ್ಮ, ಆಗೋದಿಲ್ಲ ಒಳ್ಳೇದಕ್ಕೆ.
ಓ, ನೀನು ಒತ್ತುಳೋಗ. ಅಲ್ಲ, ನಮ್ಮಪ್ಪನು ಹೋಗಿ ಕೇಳಿರೋದು, ಹ್ಞೂ ನನ್ನ ಲಿಂಕ ತೆತ್ತ ಕೊರ್ರಿ ಅಂತ. ಅವ್ರ ಅಪ್ಪನ ಹೋಗಿ ಕೇಳುನು ಅಂತ ಹೇಳ್ತಾನೆ ನೋಡಿ. ಇವನು ಮೋತನು ಬುಳಾದೋನು ನಮ್ಮ ಮೋತನು. ಹ್ಞೂ ಅಂತಿದ್ದವನಲ್ಲ ಅವನು.
ಏ ಜಾಗ್ವರ ಬೈಲೆ.
ಏನು?
ಏ ಬೈಲೆ, ಏನೇನು ಚಿಕ್ಕೋನ ಕಾಸು ಕೊಟ್ನಾ?
ಹ್ಞೂ ಕೊಡ್ತಾನೆ ಕಾಸು. ಹ್ಞೂ ಅಲ್ಲೊಂದು ಬಿದ್ರಕೋಲಿದ್ರೆ ಎರಡು ತೆಗೆದು ಬಿಟ್ನು. ಹ್ಞೂ
ಅವನ ಹತ್ರ ಏನೇನ ಮಾಡಿ ಒಂದು ಹತ್ತು ಸಾವಿರನ ವಸೂಲಾಕ್ಬೇಕಲ್ಲ. ಇನ್ನು ಬೇರೆಯವ್ರ ಹತ್ರ ಕೇಳಿದ್ರೆ ಅವ್ರಿಗೆ ವಾಪಸ್ ಕೊಡಬೇಕು ಕಾಸು. ಆ ಶಿಕ್ಕೋನ್ಕ ಲೆಕ್ಕ ಬಕ್ಕ ಏನೂ ತಿಳಿಯಲ್ಲ, ಅವನು ಈಸ್ಕೊಂಬಂದು ಕೊಡ್ತಾನೆ. ಅವನ್ಕ ನಾವು ವಾಪಸ್ ಕೊಡೋಷ್ಟಿಲ್ಲ. ಬೇರೆಯವರಾದರೆ ಕೇಳ್ತಾ ಇರ್ತಾರೆ ಕಾಸು ಕೊಟ್ಟನಲ್ಲ ಕೊಡು ಕೊಡು ಅಂತ. ಇವನ ಹತ್ರ ಏನನ ಮಾಡಿ ವಸೂಲಾಕ. ಲೇ ಜಾಗ್ವರ, ಇದೊಂದು ಉಪಕಾರ ಮಾಡ್ಕೊಳ್ಳಿ ನಂಗೆ ಹೋಟ್ಲಿಗೆ ಬಂಡವಾಳ ಹಾಕಕ್ಕ.
ನೀನು ಅನ್ಕೊಂಡಂಗೆ ಪೆದ್ನು ಅಂತ ಅನ್ಕೊಂಡಿದ್ಯಾ? ಸಿಕ್ಕೋಣ ಹಾಂ ಭಾರಿ ಬುದ್ಧಿವಂತನು ಅವನು, ಎಂಥವನು ಅವನು.
ಲೇ ಅವನು ಎಷ್ಟೇ ಬುದ್ಧಿವಂತರಾದರೂ ನೀನು ಯಾಮಾರ್ಸೆ ಅವನ್ನ, ಯಾಮಾರ್ಸೆ. ಅವನು ಸಾಪೆ ಕೆಳಗೆ ನುಗ್ಗಿದ್ರೆ ನೀನು ರಂಗೋಲಿ ಕೆಳಗೆ ನುಗ್ಗು. ಹತ್ತು ಸಾವಿರ ವಸೂಲು ಹಾಕೋರ್ಗೂ ಬಿಡಬೇಡ ನೀನು. ವಸೂಲು ಹಾಕ ಹೇಳ್ತೀನಿ. ತಿರ್ಗಿ ಕೊಟ್ಟಿಲ್ಲ ಮಾಡಿಲ್ಲ ನಾನು ಅವ್ನು ಕೇಳೋದು ಇಲ್ಲ ಬಿಡು, ಅವ್ನ ಗ್ಯಾಪ್ಕ ಇರೋದು ಇಲ್ಲ, ಅವನೊಬ್ಬನ ಪೆದ್ನು.
ಹಂಗಂತೀಯ? ಕೊಡ್ತಾನೆ ಅಂತೀಯ?
ಕೇಳಿ ನೀನು ಹತ್ಕೊಂಡು ಸುರ್ಕೊಂಡು ಏನೋ ಒಂದು ನೆಪ ಹೇಳು, ನಮ್ಮ ಅಮ್ಮನ ಚೆನ್ನಾಗಿಲ್ಲ, ನಮ್ಮ ಅಪ್ಪನ ಚೆನ್ನಾಗಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಒಂದು ಹತ್ತು ಸಾವಿರನೇ ವಸೂಲು ಹಾಕ್ಬಿಟ್ಟು ಹೇಳ್ತೀನಿ.
ಅಲ್ಲ ಸರಸ್ವತಿನೋ ಇಲ್ಲ ಗೌರಮ್ಮನ ಹೋಗಿ ಕೇಳೋಣ ಅಂತ ಅನ್ಕೊಂಡೆ.
ಏ ಅವ್ರಿಗೆಲ್ಲ ಕೊಟ್ಟರೆ ವಾಪಸ್ ಕೇಳ್ತಾರೆ ಅಂತ ಹೇಳ್ತಾ ಇಲ್ಲ ನಾನು. ಎಲ್ಲಿ ಕಂಡಿದ್ದೆ ಜ್ಞಾನ ನೀನು? ಹಾಂ
ಹೌದಾ?
ಸರಿ ಇರು, ಇನ್ನೊಂದ್ಸತಿ ಕೇಳ್ತೀನಿ ನೋಡೋಣ ಏನಂತಾನ. ಅಯ್ಯೋ, ಅವ್ನು ಕೋಲ ಹತ್ಕೊಂಡು ಒಯ್ಕೊಂಡು ಹಿಂದೆ ಬೀಳ್ತಾನಪ್ಪ.
ಅಯ್ಯ, ಒಂದು ಒಂಥರ ಎಂಡು ಕರಳಿದ್ದಂಗೆ ಕರ್ಕೋಗ್ಬಿಡ್ತಾನೆ. ಬಿಡಬೇಡ ನೀನು, ಬಿಡಬೇಡ, ವಸೂಲು ಹಾಕು ಹೇಳ್ತೀನಿ. ಅಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ, ಸಪ್ರ ಎಲ್ಲ ಹಾಕಿದ್ದೀನಿ. ಅವ್ನು ರುದ್ರನು ಓ ಆಮೇಲೆ ನೀವೇನೋ ಕಿತಾಪತಿಗಳು ಮಾಡಿದಿರಾ ಅಂತ ಹೇಳಿ ಕೊಟ್ಟವನೆ.
ಏನ್ ಕಿತಾಪತಿಗೆ ಮಾಡ್ತಾರಂತೆ?
ಅಯ್ಯೋ, ಎಷ್ಟನಾಗಲಿ ಅವಂದಲ್ಲ ಜಾಗ, ಅದಕ್ಕೆ ಅವ್ರು ನೂರು ಹೇಳ್ತಾರೆ, ಅದ್ರ ಕತೆ ಬಿಡು. ಇವಾಗ ನಂಗೆ ಬಂಡವಾಳ ಹಾಕಕ್ಕೆ ಒಂದು ಹತ್ತು ಸಾವಿರ ನಾನು ಬೇಕೇ ಬೇಕು. ಅನ್ನ ಮಾಡೋಕೆ ಪಾತ್ರೆ, ಇಡ್ಲಿ ಪಾತ್ರೆ, ಆಮೇಲೆ ಇಡ್ಲಿ ಹಿಟ್ಟು ರುಬ್ಬಕ್ಕೆ ಗ್ರೈಂಡ್ರು, ಗ್ಯಾಸು, ಸ್ಟವ್ವು, ಈ ಅನ್ನ ಗಿನ್ನ ಎಲ್ಲ ಈ ಪಕ್ಕದಾಗ ಒಲೆ ಇಟ್ಕೊಂಡು ಮಾಡ್ಕೊಳಣ. ಈ ಇಡ್ಲಿ ಮಾಡೋಕೆ ಬೇಕೇ ಬೇಕು ಇಡ್ಲಿ ಪಾತ್ರೆ, ಬಿಸಿ ಬಿಸಿ ಇರಬೇಕಲ್ಲ ಬಂದವ್ರು ಕೊಡಕ್ಕ. ಬಾಣ್ಲಿಗಳು ಒಂದೆರಡು ದೊಡ್ಡವು, ಹಾಂ ಪ್ಲೇಟುಗಳು ಬೇಕೇ ಬೇಕು. ಒಂದು ಹತ್ತು ಸಾವಿರನ ಬೇಕೇ ಬೇಕು ಈ ಸದ್ಯಕ್ಕೆ ತಕ್ಷಣಕ್ಕೆ. ಅದೇನು ಮಾಡ್ತೀಯ ಏನು ಬಿಡ್ತೀಯೋ ಅವನ ಹತ್ರ ನೀನು ವಸೂಲು ಹಾಕೇಬೇಕು.
ಅಯ್ಯೋ ಹೋಯ್ತಾನೆ ಹೋಗಪ್ಪ. ಲೇ ರಾಜಾ,
ನಮ್ಮ ಅತ್ತಿಗೆ ಹತ್ರ ಇದೆಲ್ಲ ಹೇಳ್ಬೇಡ, ನಮ್ಮ ಅತ್ತಿಗೆ ಬೈತಾಳೆ.
ಇಲ್ಲ ಇಲ್ಲ, ನಾನು ಏನು ಹೇಳಿಲ್ಲ. ಕಾಸಿಗೆ ಅಡ್ಜಸ್ಟ್ ಆದ್ವೇನಾ?
ಇಲ್ಲ ಅತ್ತಿಗೆ, ಎಲ್ಲೂ ಅಡ್ಜಸ್ಟ್ ಆಗಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂತ ಜಾಗ್ವರ್ ಹತ್ರ ಮಾತಾಡ್ತಾ ಇದ್ದೀನಿ.
ಏನು ಮಾಡ್ತೀಯಪ್ಪ, ಫಸ್ಟ್ ಫಸ್ಟ್ ಹಂಗ್ರಷ್ಟು ಬಾಧೆ. ಹಾಂ, ಏನು ಮಾಡೋದ್ವಾ? ನೀನು ಈ ಅಡುಗೆ ಕೆಲ್ಸಕ್ಕೆ ಹೋದಾಗೆಲ್ಲ ಕಾಸುಗಳು ಅಷ್ಟಷ್ಟು ಕೂಡಿಕೊಂಡಿಲ್ಲ.
ಏ ಕೂಡಿಕೊಂಡಿದ್ರು ಸಾಲಲ್ಲ ಅತ್ತಿಗೆ, ಎಲ್ಲ ಒಂದು ಎರಡರಿಂದ ಮೂರು ಸಾವಿರ ಇರ್ಬೋದು. ಒಂದು ಹತ್ತು ಸಾವಿರನ ಬೇಕು ಅತ್ತಿಗೆ ಅರ್ಜೆಂಟಾಗಿ.
ಸರಸ್ವತಿ ಹತ್ರ ಇಲ್ಲ ಗೌರಿ ಹತ್ರ ಕೇಳ್ತೀನಿ ತಡಿ.
ಏ ಬೇಡ ಬೇಡ ಬೇಡ, ಸಾಲ ಮಾಡಿ ಓಟ್ ಹಾಕೋಂಥ ಪರಿಸ್ಥಿತಿನೇ ಬೇಡತ್ತೆ. ಸಾಲ ಮಾಡಿದ ಅವ್ರು ಕೊಡ್ಬೇಕಾಗ್ತದೆ ಅದಕ್ಕೆ.
ಅದೇನೋ ನಿಜವೇ ಬಿಡಪ್ಪ, ಸಾಲ ಕೊಡೋವರ್ಗು ಅವ್ರ ಮಕ್ಕಳು ನೋಡೋಕ್ಕಾಗಲ್ಲ, ಒಂಥರ ನಂಬಿಕೆ ಬೇಜಾರು. ಅವ್ರು ಕೇಳಿಲ್ಲ ಅಂತಂದ್ರೂ ಅವ್ರ ಮಕ ನೋಡಕ್ಕ ನಂಬಿಕೆ ಬೇಜಾರು. ಇವಾಗ ಏನು ಮಾಡೋದಂತ?
ಏನೋ ಒಂದು ವ್ಯವಸ್ಥೆ ಮಾಡೋಣ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ ಅನ್ಕೊಂಬಿಟ್ಟಿದ್ದೀರಿ, ನಾ ಬಿಟ್ಬಿಡಕ್ಕಾಗ್ತದಾ?
ಆಗಲ್ಲ ಆಗಲ್ಲ.
ಎತ್ತದ್ಗೆ
ಹಾಂ ಬನ್ನಿರು, ಸರಸ್ವತಿ ಮನೆ ಹತ್ರ ಕೊಟ್ಟು ಬರ್ತೀನಿ.
ಕಾಸು ಕೇಳ್ಬೇಡತ್ಗೆ.
ಇಲ್ಲ ಇಲ್ಲ ಕೇಳಿಲ್ಲ.
ಜಾಗ್ವರ, ನಾನು ಹೇಳಿದ ಕೆಲಸ ಮಾಡು ನೀನು ಫಸ್ಟು.
ಸರಿರು. ಹ್ಞೂ ಅಲ್ಲೇ ಮುಂತುಮಾರು ಕೆಳಗ ನಿಂತ್ಕೊಂಡು ಏನೋ ಕೆಲಸ ಮಾಡ್ತಾ ಇದ್ದಾಳೆ, ಹಂಗೆ ನಿಂತ್ಕೊಂಡಿರ್ತೀನಿ. ಶಿಕ್ಕೊಂತ ವಾಡ್ದತ್ತಿಂದ ಬರ್ತಾನೆ, ಕೇಳ್ತೀನಿ ಇರು, ನೋಡೋ ಬಿಡೋಣ, ಅದು ಒಂದು ಹಾಗೆ ಹೋಗ್ಲಿ.
ಹಾಗೆ ಮಾಡು. ಒಲೆ ಮೇಲೆ ನೀರಿಗೆ ಕೂತು ಹೋಗಿದ್ನೆ, ಕಾದಿರ್ಬೇಕು.
ಓ ಕಾದಿದ್ದಂಗವೇ. ಪಂಡಿತ್ರ ಅಂಗಡಿಗ ಸೋಪ್ ತಕೊಂಬಂದಿನಿ, ಗುಮ್ ಅಂತದೆ. ಸೋಪ್ ಹಾಕಿ ಸ್ನಾನ ಮಾಡಿ ಎಷ್ಟು ವರ್ಷಗಳಾಗೋದ್ವೋ. ಇವತ್ತು ದಣವಾರ ಸ್ನಾನ ಮಾಡ್ಕೊಂಬಿಡ್ಬೇಕು. ಏನಿದು ಇಲ್ಲೇನು ಚೆಲ್ಲದಲ್ಲ? ಅಯ್ಯೋ ಭಗವಂತ, ರೇಷನ್ ಎಲ್ಲ ಯಾರು ಎತ್ಕೊಂಡು ಹೊರಟೋಗಿರೋದು? ಹಾಂ, ಇಲ್ಲೇ ಇಕ್ಕಿತ್ತಲ್ಲ ಎರಡು ಮೂಟೆ ಅಕ್ಕಿ, ಇನ್ನೊಂದು ಮೂಟೆ ಬೇಳೆಕಾಳು, ಅದು ಇದು. ಅಕ್ಕಿನೂ ಇಲ್ಲ, ಇನ್ನೊಂದು ಮೂಟೆನೂ ಇಲ್ಲ. ಅಯ್ಯೋ ಭಗವಂತ, ಯಾರು ಬರ್ತಾರಪ್ಪ ಒಳಕ್ಕ? ಅಲ್ಲ, ಮನೆ ಒಳಕ್ಕೆ ಬಂದು ರೇಷನ್ ಎತ್ಕೊಂಡು ಹೋಗೋಂಥದ್ದು ಏನಿತ್ತು? ಯಾರು ಯಾರು ಬಂದು ಎತ್ಕೊಂಡು ಹೋಗಿರ್ಬೋದು? ಯಾರು ಕಳ್ತನ ಮಾಡ್ಕೊಂಡು ಹೊರಟೋಗ್ಬಿಟ್ಟವ್ರಲ್ಲ, ಎಂಥ ಕೆಲಸ ಆಗೋಯ್ತು? ಹಾಂ, ಮನೆಗೆ ರೇಷನ್ ಕಳ್ತನ ಮಾಡ್ಕೊಂಡು ಹೋಗೋರಲ್ಲ. ಸಾವಿತ್ರಮ್ಮನು, ಸಾವಿತ್ರಮ್ಮ, ಸಾವಿತ್ರಮ್ಮ ಬಾಮ್ಮ ಇಲ್ಲೇ. ನಮ್ಮ ಮನೆಗಿನ ರೇಷನ್ ಯಾರು ಕಳ್ತನ ಮಾಡ್ಕೊಂಡು ಹೋಗಿರೋದು ಹೇಳಮ್ಮ. ಸಾವಿತ್ರಮ್ಮ, ನಮ್ಮ ಮನೆ ಒಳಗೆ ಯಾರನ್ನ ಬಂದಿದ್ರಾ ನೋಡ್ದ? ನಾನು ಪಂಡಿತರ ಅಂಗಡಿಗ ಒಂದು ಸೋಪ್ ತಕೊಂಬರೋಣ ಅಂತ ಹೋಗಿದ್ನೆ. ಯಾರನ್ನ ಒಳಗೆ ಬಂದಿದ್ರೇನಮ್ಮ? ಏನು ನಾನು ನೋಡಿಲ್ಲಮ್ಮ, ನಾನು ಒಳಗೆ ಇದ್ನಿ ಮನೆ ಒಳಗ. ನೀನು ನಂಗೆ ಹೇಳ್ಬಿಟ್ಟಾನ ಹೋಗ್ಬೇಕಾಗಿತ್ತಾನ? ಯಾಕೆ ಏನಾಯ್ತು? ಏನು ಸೌದೆ ಇಕ್ಕಿದ್ದೆ, ಏನೋ ನಟ್ಕಂತ? ಇಲ್ಲಮ್ಮ, ನಿನ್ನೆ ಮಲ್ಲೇಶಪ್ಪನು ಒಂದೆರಡು ಮೂಟೆ ಅಕ್ಕಿ, ಒಂದು ಮೂಟೆ ಬೇಳೆಕಾಳು, ಅದು ಇದು ಸಣ್ಣ ಪುಟ್ಟ ಎಲ್ಲ ತಂದು ಕೊಟ್ಟಿದ್ದ. ಎರಡು ಮೂಟೆ ಅಕ್ಕಿನೂ ಆ ಸಣ್ಣ ಪುಟ್ಟ ರೇಷನ್ ಯಾರೋ ಕಳ್ತನ ಮಾಡ್ಕೊಂಡು ಹೊರ್ಟೋಗ್ಬಿಟ್ಟವ್ರಲ್ಲಮ್ಮ. ಅಯ್ಯೋ, ಇದೇನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಹ್ಞೂನಮ್ಮ, ನಿಜವೇ ಹೇಳ್ತಾ ಇದ್ದೀನಿ. ಯಾರೋ ಎತ್ಕೊಂಡು ಹೋಗ್ಬಿಟ್ಟವ್ರಮ್ಮ, ಯಾರನ್ನಂತ ಕೇಳೋಣಮ್ಮ? ಹಾಂ, ಅಯ್ಯೋ ತಡಿಯಮ್ಮ, ನೋಡ್ತೀನಿ. ಈಗಮ್ಮ ಇಲ್ಲೇ ಇಕ್ಕಿದ್ನಿ ನೋಡಮ್ಮ. ಆಗ ಬೆಳಗ್ಗೆ ಒಂದು ಪಾವಿಕ್ಕೊಂಡು ಅನ್ನ ಇಕ್ಕೊಂಡಿದ್ನೆ, ಬಿಚ್ಚಿದ್ನೆ ನೋಡುಗ, ಅಕ್ಕಿ ಚೆಲ್ಕೊಂಡು ಎತ್ಕೊಂಡು ಹೋಗೋರೆ ನೋಡಮ್ಮ. ಯಾರು ನಮ್ಮ ಕೇಳೋದು ನಾನು? ಅಲ್ಲಿ ಯಾರಿಗೆ ಏನು ಬಂತು ತಿನ್ನೋ ಪದಾರ್ಥ ಕಳ್ತನ ಮಾಡ್ಕೊಂಡು ಹೋಗೋರೆ? ಅವ್ರ ಕರಿ ಕರಿನಾಗ ಕಚ್ಚ ಯಾರಂತ ನಾನು ಪತ್ತೆ ಮಾಡ್ತೀನಿ ರಮ್ಮ, ಪತ್ತೆ ಮಾಡ್ತೀನಿ ಇರು.
ಮುಂದುವರಿಯುವುದು.